Naanuhindu.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೆ ವಿದೇಹ ದೇಹ ರೂಪಾಯ dattatreya ನಮೋಸ್ತುತೆ. ಅಧ್ಯಾಯ ನಲವತ್ತೈದು. ಶ್ರೀ ಗಣೇಶಾಯ ನಮಃ. ನಂದಿ ಎಂಬ ಬ್ರಾಹ್ಮಣನಿಗೆ ಸರ್ವಾಂಗಕ್ಕೂ ಶ್ವೇತಕುಷ್ಠವು ವ್ಯಾಪಿಸಿತ್ತು. ಆಗ ಆತ ತುಳಜಾಪುರಕ್ಕೆ ಹೋಗಿ ಅಂಬಾಭವಾನಿಯನ್ನ ಮೂರು ವರ್ಷ ಆರಾಧಿಸ್ತಾನೆ. ಆತನಿಗೆ ಜಗದಂಬೆಯು ಚಂದ್ರಲಾ ಪರಮೇಶ್ವರಿಯ ಬಳಿಗೆ ಹೋಗಲು ಸ್ವಪ್ನದಲ್ಲಿ ಬಂದು ಆಜ್ಞೆ ಮಾಡ್ತಾಳೆ. ನಂತರ ಅವನು ಆರು ತಿಂಗಳ ಉಪವಾಸದಿಂದ ಚಂದ್ರಲಾ ಪರಮೇಶ್ವರಿಯ ತಪಶ್ಚರ್ಯವನ್ನು ಮಾಡ್ತಾನೆ. ಆತನಿಗೆ ಆಗ ದೇವಿ ಮತ್ತೆ ಪ್ರತ್ಯಕ್ಷಳಾಗಿ, ನೀನು ಗಾಣಗಾಪುರಕ್ಕೆ ಹೋಗು, ಅಲ್ಲಿ ಶ್ರೀ ಜಗದ್ಗುರು ವಾಸವಾಗಿದ್ದಾನೆ, ಅವನು ತ್ರಯಮೂರ್ತಿಯ ಅವತಾರ ಅಂತ ಸ್ವಪ್ನದಲ್ಲಿ ದೃಷ್ಟಾಂತವಾಗುತ್ತೆ. ಆ ಬಳಿಕ ಆ ಬ್ರಾಹ್ಮಣನು ಎಚ್ಚೆತ್ತು ನೈಷ್ಠುರ್ಯ ಭಾವದಿಂದ ದೇವಿಯ ಎದುರಿನಲ್ಲಿ ನಿಂತು, ಹೇ ದೇವಿ, ನನ್ನ ರೋಗ ಪರಿಹಾರವು ನಿನ್ನಿಂದ ಸಾಧ್ಯವಾಗದಿದ್ದರೆ ಆರು ತಿಂಗಳು ನನ್ನನ್ನು ವ್ಯರ್ಥವಾಗಿ ಏಕೆ ಕಷ್ಟಪಡಿಸಿದೆ? ಜಗನ್ಮಾತೆಯಾದ ತುಳಜಾಭವಾನಿಯ ಅಪ್ಪಣೆಯ ಮೇರೆಗೆ ನಾನು ನಿನ್ನ ಸನ್ನಿಧಿಗೆ ಬಂದೆ. ನಿನ್ನ ದೈವತ್ವದ ಅರಿವು ನನಗೆ ಈಗ ಆಯಿತು. ಮನುಷ್ಯನ ಕಡೆಗೆ ಹೋಗಲು ನೀನು ಅಪ್ಪಣೆ ಮಾಡ್ತಾ ಇದೀಯಾ? ಮೊದಲೇ ನೀನು ಇದನ್ನು ಹೇಳಿದ್ದರೆ ನಾನು ಇಷ್ಟು ಕಷ್ಟವನ್ನಾದರೂ ಏಕೆ ಪಡ್ತಾ ಇದ್ದೆ? ನೆಟ್ಟಗೆ ಆದರೂ ಆಗಲಿ, ಇಲ್ಲವೇ ನನ್ನ ಪ್ರಾಣವಾದರೂ ಹೋಗಲಿ, ನಾನು ಇಲ್ಲಿಯೇ ಇರ್ತೇನೆ, ಇಲ್ಲಿಂದ ಹೋಗಲಾರೆ ಅಂತ ಹಠ ಹಿಡಿತಾನೆ. ಮರುದಿನ ಪೂಜಾರಿಗಳಿಗೂ ಇದೇ ರೀತಿ ಸ್ವಪ್ನವಾಗುತ್ತೆ. ಆಗ ಪೂಜಾರಿಗಳು ಆತನಿಗೆ, ನೀನು ದೇವಿಯನ್ನು ಪೀಡಿಸಬೇಡ, ದೇವಿಯ ಅಪ್ಪಣೆಯ ಮೇರೆಗೆ ನಡೆದುಕೊಳ್ಳು, ನೀನು ಒಂದು ವೇಳೆ ಇಲ್ಲೇ ನಿಂತರೆ ನಿನಗೆ ಈ ಗುಡಿಯಲ್ಲಿ ಪ್ರವೇಶ ಮಾಡಲು ಅಪ್ಪಣೆ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಆಗ ಆತ ತನ್ನ ಮನಸ್ಸಿನ ನಿಷ್ಠುರತೆಯನ್ನು ಬಿಟ್ಟು ದೇವಿಯ ಪೂಜೆಯನ್ನು ಪೂರ್ಣ ಮಾಡಿ ಗಾಣಗಾಪುರಕ್ಕೆ ಹೋಗ್ತಾನೆ. ಮಠಕ್ಕೆ ಬಂದು ಅಲ್ಲಿ ಶ್ರೀ ಗುರು ಎಲ್ಲಿದ್ದಾರೆ ಅಂತ ಕೇಳ್ತಾನೆ. ಆಗ ಶಿಷ್ಯರು ಶ್ರೀ ಗುರುಗಳು ಸಂಗಮಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಈ ಹೊತ್ತು ಮಹಾಶಿವರಾತ್ರಿಯ ಪಾರಣೆ ಇದ್ದ ಕಾರಣ ಇದೀಗ ಬರುವರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರೀ ಗುರು ಮಠಕ್ಕೆ ಬರ್ತಾರೆ. ಶಿಷ್ಯರು ಗುರುಗಳ ಹತ್ತಿರ ಕುಷ್ಠರೋಗ ವ್ಯಾಪಿಸಿರುವ ಒಬ್ಬ ಬ್ರಾಹ್ಮಣನು ತಮ್ಮ ದರ್ಶನಕ್ಕಾಗಿ ಬಂದಿದ್ದಾನೆ ಅಂತ ತಿಳಿಸ್ತಾರೆ. ಆಗ ಶ್ರೀ ಗುರುಗಳು, ನನಗೆ ಗೊತ್ತಿದೆ, ಆತನು ಸಂಶಯಿತನಾಗಿ ಇಲ್ಲಿ ಬಂದಿದ್ದಾನೆ, ಆತನನ್ನು ಇಲ್ಲಿ ಕರ್ಕೊಂಡು ಬನ್ರಿ ಅಂತ ಆಜ್ಞೆ ಮಾಡ್ತಾರೆ. ಆಗ ಶಿಷ್ಯರು ಆತನನ್ನು ಕರ್ಕೊಂಡು ಬರ್ತಾರೆ. ಅವನು ಶ್ರೀ ಗುರುವಿಗೆ ದೂರದಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ.
ಆಗ ಶ್ರೀ ಗುರು, ಹೇ ವಿಪ್ರನೇ, ದೇವಸನ್ನಿಧಿಯನ್ನು ಬಿಟ್ಟು ಮನುಷ್ಯನ ಹತ್ತಿರ ಸಂದೇಹದಿಂದ ಯಾಕೆ ಬಂದೆ? ಸಂಶಯದಿಂದ ಕಾರ್ಯಸಿದ್ಧಿ ಎಂದಾದರೂ ಲಭಿಸುವುದೇ ಅಂತ ಕೇಳ್ತಾರೆ. ಆಗ ಆತನಿಗೆ ಶ್ರೀ ಗುರು ಪ್ರತ್ಯಕ್ಷ ಪರಮೇಶ್ವರ ಅಂತ ಅರಿವಾಗುತ್ತೆ. ಆತನು ಶ್ರೀ ಗುರುವನ್ನು ಕುರಿತು, ಪ್ರಭುವೇ, ನನ್ನನ್ನು ಕ್ಷಮಿಸಬೇಕು. ನಾನು ಅಜ್ಞಾನದಿಂದ ಕೂಡಿದವನಾಗಿ ತಮ್ಮನ್ನು ಅರಿಯದೆ ಹೋದೆ. ಪರಮಪಾಪಿಷ್ಠನಾದ ನಾನು ತಮ್ಮ ದರ್ಶನದಿಂದ ಪುನೀತನಾಗಿದ್ದೀನಿ. ನೀವು ಭೂಮಿಯ ಮೇಲೆ ಭಕ್ತಜನರ ಉದ್ಧಾರಕ್ಕಾಗಿ ಅವತಾರ ಮಾಡಿದಿರಿ. ಶ್ರೀರಾಮಚರಣ ಸ್ಪರ್ಶದಿಂದ ಅಹಲ್ಯೆಯ ಉದ್ಧಾರವಾಗದಂತೆ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಿದಿರಿ. ನನ್ನ ಮದುವೆಯಾದ ಬಳಿಕ ಭಯಂಕರವಾದ ಕುಷ್ಠವು ನನ್ನ ದೇಹದಲ್ಲಿ ಉದ್ಭವವಾಯಿತು. ಇದರಿಂದ ನನ್ನ ಹೆಂಡತಿ ಅಸಹ್ಯಪಟ್ಟು ತವರಿಗೆ ಓಡಿ ಹೋದಳು. ತಂದೆ ತಾಯಿಗಳು ಕೂಡ ನನ್ನನ್ನು ಹೊರದೂಡಿದರು. ನಾನು ದುಃಖದಿಂದ ತುಳಜಾಪುರಕ್ಕೆ ಹೋದೆ. ಅಲ್ಲಿ ಉಪವಾಸದಿಂದ ಕಷ್ಟಪಟ್ಟೆ. ದೇವಿಯು ನೀನು ಮಹಾಪಾಪಿಯಾಗಿದ್ದರಿಂದ ನಿನಗೆ ರೋಗವು ಕಡಿಮೆಯಾಗೋದಿಲ್ಲ ಅಂತ ಹೇಳಿ ಚಂದ್ರಲಾ ಪರಮೇಶ್ವರಿ ಹತ್ರ ಕಳಿಸಿದ್ಲು. ಅಲ್ಲಿಯೂ ಆ ದೇವಿಯು ನಿಮ್ಮ ಕಡೆಗೆ ಹೋಗಲು ತಿಳಿಸಿದ್ಲು. ಈ ರೀತಿ ದೇವತೆಗಳು ಕೂಡ ನನ್ನ ವಿಷಯವಾಗಿ ಉದಾಸೀನರಾಗಿದ್ದಾರೆ. ಮನುಷ್ಯ ಮಾತ್ರ ನನ್ನನ್ನು ರಕ್ಷಿಸುವುದು ಹೇಗೆ ಅಂತ ನಿರ್ವಾಣ ಮನಸ್ಸುಳ್ಳವನಾಗಿ ನಿಮ್ಮ ಕಡೆಗೆ ಬಂದೆ. ನನಗೆ ಈಗ ಮರಣವೇ ಕೊನೆಯ ಉಪಾಯವಾಗಿದೆ. ನನ್ನನ್ನು ಆಶಾಪಾಶಗಳಲ್ಲಿ ತೊಡಗಿಸದೆ ಏನಾದರೊಂದು ನಿರ್ಣಯವನ್ನು ಹೇಳಿರಿ ಅಂತ ಕರಳು ಕರಗುವಂತೆ ಶ್ರೀ ಗುರುವನ್ನು ಪ್ರಾರ್ಥನೆ ಮಾಡ್ತಾನೆ. ಅವನ ಮಾತನ್ನು ಕೇಳಿ ಶ್ರೀ ಗುರುಗಳು ಸೋಮನಾಥ ಬ್ರಾಹ್ಮಣನಿಗೆ ಈತನನ್ನು ಸಂಕಲ್ಪಪೂರ್ವಕವಾಗಿ ಸಂಗಮದಲ್ಲಿ ಯಥಾವಿಧಿಯಾಗಿ ಸ್ನಾನವನ್ನು ಮಾಡಿಸಿ ಅಂತ ಹೇಳ್ತಾರೆ. ಅದರಂತೆ ಸೋಮನಾಥನು ಸಂಗಮಕ್ಕೆ ಅವನನ್ನು ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸ್ತಾರೆ. ಆಗ ಕೂಡಲೇ ನಂದಿಯ ಶರೀರದ ವರ್ಣವು ಪಲ್ಲಟವಾಗುತ್ತೆ. ಅಶ್ವತ್ಥ ಪ್ರದಕ್ಷಿಣೆ ಮಾಡಿದ ಕೂಡಲೇ ಅವನ ಕಾಯ ಕಾಂತಿಯು ಸುವರ್ಣದಂತೆ ಕಂಗೊಳಿಸಲಿಕ್ಕೆ ಶುರುವಾಗುತ್ತದೆ. ನಂತರ ನಂದಿಯು ಹೊಸ ಬಟ್ಟೆಯನ್ನು ಧರಿಸ್ತಾನೆ. ನಂದಿಯ ಹಳೆಯ ಬಟ್ಟೆಗಳು ಬಿದ್ದ ಭೂಮಿಯು ಸವಳಾಗುತ್ತದೆ. ಬಳಿಕ ನಂದಿಯು ಮಠಕ್ಕೆ ಬಂದು ಶ್ರೀಗುರುವಿಗೆ ವಂದಿಸ್ತಾನೆ. ಶ್ರೀಗುರು ಆತನಿಗೆ, ನಿನ್ನ ಮನೋವಾಂಛಿತವು ಪೂರ್ಣವಾಯಿತೆ, ನಿನ್ನ ದೇಹವನ್ನೆಲ್ಲ ಸ್ವಲ್ಪ ನೋಡಿಕೋ ಅಂತ ಹೇಳ್ತಾರೆ. ನಂದಿಯು ಸರ್ವಾಂಗವನ್ನೆಲ್ಲ ನೋಡಿಕೊಳ್ಳಲಾಗಿ ಅವನ ಮೊಣಕಾಲಿನ ಹತ್ತಿರ ವಿಚಿಂತಿತವಾಗಿ ಕುಷ್ಠರೋಗವು ಕಂಡುಬರುತ್ತೆ. ಆಗ ಅವನು ಭಯಭೀತನಾಗಿ, ಶ್ರೀ ಗುರುವೇ, ನಿನ್ನ ಕೃಪಾದೃಷ್ಟಿಯಾಗಿರಲು ಸ್ವಲ್ಪಾದರೂ ಏಕೆ ಉಳಿತು ಅಂತ ವಿನಯದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳ್ತಾನೆ. ಆಗ ಶ್ರೀ ಗುರು, ಸಂಶಯಚಿತ್ತನಾಗಿ ನೀನು ಇಲ್ಲಿ ಬಂದೆ, ಆ ಮೂಲಕ ಆ ಶೇಷವು ಉಳಿಯಿತು. ನೀನು ಕವಿತ್ವ ರೂಪದಿಂದ ನಮ್ಮನ್ನು ಸ್ತುತಿ ಮಾಡಿದರೆ ಅದು ಕೂಡ ಹೋಗುತ್ತದೆ ಅಂತ ಹೇಳ್ತಾರೆ. ಗುರುವಿನ ಮಾತು ಕೇಳಿ ನಂದಿಯು, ನಾನು ಅಜ್ಞಾನನು, ಅಂದಮೇಲೆ ಕವಿತ್ವದ ರೀತಿಯಲ್ಲಿ ನಿಮ್ಮನ್ನು ಹೇಗೆ ತಿಳಿಯಲಿ ಅಂತ ಶ್ರೀ ಗುರುವಿನ ಚರಣ ಮೇಲೆ ಹೊರಳಾಡ್ತಾನೆ. ಆಗ ದಯಾಸಾಗರನಾದ ಶ್ರೀ ಗುರು ಆತನ ನಾಲಿಗೆಗೆ ಭಸ್ಮವನ್ನು ಪ್ರೋಕ್ಷಿಸ್ತಾರೆ. ಆಗ ಅವನಿಗೆ ಜ್ಞಾನೋದಯವಾಗುತ್ತೆ. ಆತನ ಕೈ ಮುಗಿದು ಗುರುವನ್ನು ಸ್ತುತಿಸಲಾರಂಭಿಸ್ತಾನೆ.
ಹೇ ಪರಬ್ರಹ್ಮನೇ, ನಾನು ಮಾಯಾಮೋಹದಿಂದ ಕೂಡಿದವನಾಗಿದ್ದೇನೆ. ನಿನ್ನ ಸ್ಮರಣೆ ಎಂದಿಗೂ ಆಗಲಿಲ್ಲ. ನಾನು ನಾನಾ ಯೋನಿಗಳಲ್ಲಿ ಹುಟ್ಟಿ ಕಷ್ಟಪಟ್ಟೆ, ಆದರೂ ನಿಮ್ಮ ಪಾದಸ್ಮರಣೆ ಮಾಡಿ ಮುಕ್ತನಾಗಲಿಲ್ಲ. ಮನುಷ್ಯ ಜನ್ಮವು ಶ್ರೇಷ್ಠವು. ಹುಟ್ಟಿದ ಕೂಡಲೇ ಬ್ರಹ್ಮನು ಆಯುಷ್ಯವನ್ನು ಬರಿತಾನೆ. ಅದರಲ್ಲಿ ಅರ್ಧ ಆಯುಷ್ಯ ನಿದ್ದೆಯಲ್ಲೇ ಹೋಗುತ್ತೆ. ಉಳಿದ ಅರ್ಧದಲ್ಲಿ ಬಾಲ್ಯ, ಯೌವನ, ವೃದ್ಧಾಪ್ಯ ಅಂತ ವಿಭಾಗಗಳು ಮಾಡಲ್ಪಡುತ್ತೆ. ಬಾಲ್ಯಾವಸ್ಥೆಯಲ್ಲಿ ಮಲಮೂತ್ರದಲ್ಲಿ ನಾನು ಹೊರಳಾಡಿದೆ. ನನ್ನ ಮಲವೇ ನನಗೆ ಆಹಾರವಾಯಿತು. ಒಮ್ಮೆ ಉದರವ್ಯಥೆಯಿಂದ ಅಳುವಾಗ ತಾಯಿಯು ಹಸಿವೆಯಿಂದ ಅಳುವೆಯಂತ ಮೊಲೆಯನ್ನು ಉಣಿಸ್ತಾಳೆ. ಕಿವಿಯಲ್ಲಿ ಎಣ್ಣೆಯನ್ನು ಹಾಕ್ತಾಳೆ, ತೊಟ್ಟಿಲಲ್ಲಿ ಹಾಕಿ ತೂಗ್ತಾಳೆ. ಈ ರೀತಿ ಬಾಲ್ಯಾವಸ್ಥೆಯನ್ನು ಅಪಾರ ಕಷ್ಟದಿಂದ ಕಳೆದೆ. ತಾರುಣ್ಯದಲ್ಲಿ ಕಾಮವಶನಾಗಿ ಸಿದ್ಧ ಮಹಾಂತರನ್ನು ಮತ್ತು ತಂದೆ ತಾಯಿಯರನ್ನು ಕೂಡ ನಿಂದಿಸಿದೆ. ನಿಮ್ಮನ್ನು ಮರೆತು ನಾಶ ಹೊಂದಿದೆ. ಇಂದ್ರಿಯವಶನಾಗಿ ಪರಸ್ತ್ರೀ ಪರಧನಗಳನ್ನು ಅಪಹಾರ ಮಾಡಿದೆ. ವೃದ್ಧಾಪ್ಯ ಬರಲು ನನ್ನ ಶಕ್ತಿಯೇ ಕುಂದಿ ಹೋಯಿತು. ಕೂದಲು ಬೆಳಗಾದವು, ಹಲ್ಲುಗಳು ಕೂಡ ಕಳಚಿದವು, ಸತಿಸುತರು ದೂರವಾದರು. ಇಂಥ ಪರಿಸ್ಥಿತಿಯಲ್ಲಿ ನಿನ್ನ ಸೇವೆ ದೊರಕುವುದು ಹೇಗೆ? ಜಗದೋದ್ಧಾರಕನಾದ ನೀನು ಮಾನವ ಸ್ವರೂಪದಿಂದ ಅವತರಿಸಿದರೂ ಕೂಡ ಅಜ್ಞಾನಂದರಾದ ಜನರು ನಿನ್ನನ್ನು ತಿಳಿಯದೇ ಹೋಗ್ತಾರೆ. ಗುರುವೇ, ನಾನು ನಿನ್ನ ದಾಸನಾಗುತ್ತೇನೆ. ನನ್ನನ್ನು ಭವಸಾಗರದಿಂದ ಪಾರು ಮಾಡು. ನಿನ್ನ ದರ್ಶನ ಮಾತ್ರದಿಂದ ನನ್ನ ಪಾಪವೆಲ್ಲವೂ ನಾಶವಾಯಿತು. ಅಗ್ನಿಯ ಕಣವೊಂದು ಪರ್ವತಪ್ರಾಯವಾದ ತೃಣರಾಶಿಯನ್ನು ಕ್ಷಣವೊಂದರಲ್ಲಿ ದಹಿಸುವಂತೆ ನಿನ್ನ ಕೃಪೆಯಿಂದ ನನ್ನ ಸಂಚಿತ ಪಾಪಗಳೆಲ್ಲವೂ ನಾಶವಾದವು. ಈ ನಿನ್ನ ಮಹತ್ತತೆಯನ್ನು ತಿಳಿದು ವೇದ ಪುರಾಣಗಳು ಗುರುಚರಣಗಳ ಸೇವೆಯನ್ನು ಮಾಡಿ ಗುರುವಿನ ಹೊರತು ಅನ್ಯ ದೇವರಿಲ್ಲ ಅಂತ ಬೋಧಿಸಿರುವವು. ಬ್ರಹ್ಮದೇವರು ಒಂದು ವೇಳೆ ಅದೃಷ್ಟದಲ್ಲಿ ದುಷ್ಟಾಕ್ಷರಗಳನ್ನು ಬರೆದಿದ್ದರೂ ಕೂಡ ಶ್ರೀ ಗುರುವಿನ ಚರಣ ಸ್ಪರ್ಶದಿಂದ ಸುಪ್ತ ಅಕ್ಷರಗಳು ಆಗುತ್ತವೆ. ಶ್ರೀ ನರಸಿಂಹ ಸರಸ್ವತಿಯ ಕಾಮಧೇನುವಿನಂತೆ ಇಚ್ಛಿತ ಫಲದಾಯಕನು. ಕಾಲಾಗಿ ಅವನನ್ನು ಭಜಿಸಿರಿ. ತಮ್ಮ ಬಳಿಯಲ್ಲಿಯೇ ನಿಧಿ ಇರಲು ನೀವು ಅನ್ಯತ್ರರಲ್ಲಿ ಭಿಕ್ಷಾಂದೇಹಿ ಅಂತ ಯಾಕೆ ಹೋಗ್ತೀರಾ? ಶ್ರೀ ಗುರುವನ್ನು ಭಜಿಸುವವರಿಗೆ ಇಹದಲ್ಲಿ ಸೌಖ್ಯವು ಮತ್ತು ಪರದಲ್ಲಿ ವೈಕುಂಠವು ಪ್ರಾಪ್ತವಾಗುವುದರಲ್ಲಿ ಸಂಶಯವಿಲ್ಲ ಎಂದು ನಂದಿಯು ಸ್ತೋತ್ರ ಮಾಡ್ತಾನೆ. ಶ್ರೀ ಗುರುವು ನಂದಿಯ ಸ್ತುತಿಯನ್ನು ಕೇಳಿ ಸಂತುಷ್ಟರಾಗಿ ಅವನಿಗೆ ಕವೀಶ್ವರನೆಂದು ಬಿರುದನ್ನು ಕೊಡ್ತಾರೆ. ನಂದಿಯ ಶೇಷಕುಷ್ಠವು ಕೂಡ ಮಾಯವಾಗಿಬಿಡುತ್ತೆ. ಅವನು ಆನಂದದಿಂದ ಶ್ರೀ ಗುರುವಿನ ಸೇವೆ ಮಾಡುತ್ತಾ ಅಲ್ಲಿಯೇ ಇರಲಿಕ್ಕೆ ಶುರು ಮಾಡ್ತಾನೆ. ನಂದಿಯ ಪದ್ಯಗಳು ಇಂದಿಗೂ ಕೂಡ ಜನಪ್ರಿಯವಾಗಿವೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ನಲವತ್ತೈದನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.